ಮಾಜಿ ಶಾಸಕರಾದ ಎಸ್ ಬಾಲರಾಜ್ ಅವರಿಗೆ.
ಇಂದು
ಅಣ್ಣ, ಇಲ್ಲಿ ಕರೆದ್ಬಿಟ್ಟು ಹಾಕ್ಬಿಡಿ.
ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಂಧುಗಳಿಗೂ ಕೂಡ ಹೃದಯಪೂರ್ವಕವಾದ ಸ್ವಾಗತವನ್ನ ಕೋರ್ತಾ.
ಹನೂರು ಎರಡು ಮಂಡಲಗಳ ಎಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯಿತಿಯ ಗೌರವ ನನ್ನ ಜೊತೆಗೆ ಬಂದಿರತಕ್ಕಂತ ಸನ್ಮಾನ್ಯ ಸಹೋದರ ದತ್ತೇಶ್ ಕುಮಾರ್ ಅವರೇ,
ಭಾರತೀಯ ಜನತಾ ಪಕ್ಷದ 99ರ ಆಸುಪಾಸಿಂದ ನೋಡಿದ್ದೀನಿ. ಅದಕ್ಕಿಂತ ಹಿಂದಿನಿಂದಲೂ ಕೂಡ ಇಂಥ ಹುದ್ದೆಯನ್ನ ಚಾಮರಾಜನಗರ ಜಿಲ್ಲೆಗೆ ಕೊಟ್ಟಿರ್ಲಿಲ್ಲ. ಅಂತ ಒಂದು ದೊಡ್ಡ ಜವಾಬ್ದಾರಿಯನ್ನ ಮಹೇಶ್ ಅಣ್ಣವ್ರು ಕೊಟ್ಟಿದ್ದಾರೆ. ಅವರು ಉತ್ತಮವಾಗಿ ಸಮರ್ಥವಾಗಿ ನಿಭಾಯಿಸ್ತಾರೆ ಅಂತಕ್ಕಂಥ ಎಲ್ಲ ವಿಶ್ವಾಸಗಳು Kollegala ಕ್ಷೇತ್ರ ಮತ್ತು ಚಾಮರಾಜನಗರ ಜಿಲ್ಲೆಯ ಎಲ್ಲ ಜನತೆಗೂ ಇದೆ. ಅದನ್ನ ಅವ್ರು ಮಾಡ್ಕೊಡ್ತಾರೆ ಅಂತಕ್ಕಂಥ ನಂಬಿಕೆಯಿಂದ ಅವ್ರಿಗೆ ಮುಂದಿನ ಎಲ್ಲಾ ಕೆಲಸಗಳಿಗೆ ಅವ್ರ ಹಿಂದೆ ನಾವೆಲ್ಲ ಸಾಗೋಣ. ಮತ್ತೆ ಈಗ ಯಳಂದೂರ್ಗೆ ನಮ್ಮ ಈ ಒಂದು ಯಾತ್ರೆ ಅಂದ್ರೆ ಪ್ರವಾಸ ಪ್ರಾರಂಭ ಆಗ್ತದೆ. ಅದಕ್ಕಿಂತ ಮುಂಚೆ MGSV ಕಾಲೇಜಲ್ಲಿ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಇದೆ. ಅಲ್ಲಿ ಒಂದು ಉದ್ಘಾಟಿಸಿ ಇಲ್ಲಿಂದ ಹೊರಡುವಂತ ಕೆಲಸ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಾಗಿದೆ. ನಾವು ಅದನ್ನು ಮುಂದುವರಿಸ್ತೀವಿ ಅಂತಕ್ಕಂಥ ಮಾತನ್ನ ತಿಳಿಸ್ತಾ ಬಂದಿರತಕ್ಕಂಥ ಎಲ್ಲ ಬಂಧುಗಳಿಗೆ ಕೃತಜ್ಞತೆ ಹೇಳ್ತೀನಿ. ಮತ್ತೆ ಜೊತೆಗೆ ಎಲ್ರಿಗೂ ಧನ್ಯವಾದಗಳು. ಇನ್ನೊಂದ್ಸಲ ಧನ್ಯವಾದ ಹೇಳೋದೇನು ಬೇಡ, ಎಲ್ರಿಗೂ ಎಲ್ಲ ಬಂಧುಗಳಿಗೆ ಧನ್ಯವಾದಗಳು. ಮತ್ತೆ ನೀವೆಲ್ಲರೂ Kollegala ದಿಂದ ಯಳಂದೂರು ಮಾರ್ಗವಾಗಿ ನಾವು ಏನ್ ಚಾಮರಾಜನಗರಕ್ಕೆ ಹೋಗ್ತೀವಿ, ದಯವಿಟ್ಟು ಎಲ್ಲರೂ ಬರ್ಬೇಕು ಅಂತ ಪ್ರಾರ್ಥನೆ ಮಾಡ್ತೀನಿ.
ಭಾರತೀಯ ಜನತಾ ಪಾರ್ಟಿಯ ಹೊಸ ಟೀಮ್ ರೆಡಿಯಾಗಿದೆ. ಸನ್ಮಾನ್ಯ ವಿಜೇಂದ್ರ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ರಾಷ್ಟ್ರೀಯ ವರಿಷ್ಠರು, ರಾಜ್ಯದ ಹಿರಿಯರೆಲ್ಲ ಸೇರಿ ಒಂದು ಹೊಸ ಟೀಮನ್ನ ರಚನೆ ಮಾಡಿದ್ದಾರೆ. ಆ ಟೀಮಲ್ಲಿ ನಾನು ಒಬ್ಬ ಉಪಾಧ್ಯಕ್ಷನಾಗಿ ನೇಮಕ ಆಗಿದ್ದೀನಿ. ಮೊನ್ನೆ ದಿನ ಆದೇಶದ ಪ್ರತಿಯನ್ನ ಸನ್ಮಾನ್ಯ ರಾಜ್ಯಾಧ್ಯಕ್ಷರು ನಮ್ಗೆಲ್ಲ ಕೊಟ್ಟರು. ಎರಡು ಸಭೆಗಳು ನಡೆಸಿ ಇವತ್ತು ನಾನು ಚಾಮರಾಜನಗರ ಜಿಲ್ಲೆಗೆ ಬಂದಾಗ ಹನೂರು, Kollegala ಮತ್ತು ಬೇರೆ ಬೇರೆ ಭಾಗದ ಎಲ್ಲ ಮುಖಂಡರುಗಳು, ಪಕ್ಷದ ಮುಖಂಡರುಗಳು ಬಾಲರಾಜ್ ಅವರು, ದತ್ತೇಶ್ ಅವರ ನೇತೃತ್ವದಲ್ಲಿ ನನ್ನನ್ನ ಬಹಳ ಅಭೂತಪೂರ್ವವಾಗಿ ಸ್ವಾಗತ ಮಾಡಿದ್ದಾರೆ. ಈಗ ನನಗನ್ನಿಸ್ತಾ ಇರೋದು ಏನು ಅಂತಂದ್ರೆ, ದೊಡ್ಡ ಜವಾಬ್ದಾರಿ ನನ್ನ ಹೆಗಲ ಮೇಲೆ ಬಂದಿದೆ. ಇದನ್ನ ನಾನು ಒಂದು ಜವಾಬ್ದಾರಿ ಅಂತ ಅನ್ಕೋತಾ ಇದ್ದೀನಿ. ಈ ಜವಾಬ್ದಾರಿಯನ್ನ ಎಲ್ಲ ಮುಖಂಡರು, ಕಾರ್ಯಕರ್ತರ ಜೊತೆಗೂಡಿ ನಿಭಾಯಿಸುವ ಶಕ್ತಿಯನ್ನ ಭಗವಂತ ಮಲೆಮಹದೇಶ್ವರ ನನಗೆ ಕೊಡ್ಲಿ ಅಂತ ನಾನು ಬೇಡ್ಕೋತೀನಿ. ಮತ್ತೆ 2024ರ ಚುನಾವಣೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಕೇಂದ್ರದಲ್ಲಿ ಮೂರನೇ ಬಾರಿ ಬರಬೇಕು.
ಅದೊಂದು ಐತಿಹಾಸಿಕ ದಾಖಲೆ ಆಗಬೇಕು, ಒಂದು ರಾಜಕೀಯವಾಗಿ, ಇನ್ನೊಂದು ದೇಶದ ಅಭಿವೃದ್ಧಿ ದೃಷ್ಟಿಯಿಂದ. ಇಡೀ ಜಗತ್ತು ಭಾರತದ ಆರ್ಥಿಕ ವ್ಯವಸ್ಥೆ ಹೇಗೆ ಅಭಿವೃದ್ಧಿ ಆಗ್ತಾ ಇದೆ ಅನ್ನೋದನ್ನ ನೋಡ್ತಾ ಇದೆ. ಕಳೆದ 10 ವರ್ಷಗಳಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಬಹಳ ಯಶಸ್ವಿಯಾಗಿ ಭಾರತವನ್ನ ಅಭಿವೃದ್ಧಿ ಪಥದಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇನ್ನೊಂದು ಟರ್ಮ್ ಭಾರತೀಯ ಜನತಾ ಪಾರ್ಟಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರಬೇಕು, ನರೇಂದ್ರ ಮೋದಿ ಅವರೇ ಪ್ರಧಾನಿ ಆಗ್ಬೇಕು ಅಂತ ಸಂಕಲ್ಪ ಇದೆ. ಆ ಸಂಕಲ್ಪವನ್ನ ಈಡೇರಿಸಲಿಕ್ಕೆ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಿ ಮಾಡುವಂತಹ ಕೆಲಸ ಚಾಮರಾಜನಗರ ಲೋಕಸಭಾ ಕ್ಷೇತ್ರವನ್ನ ಗೆಲ್ಲೋ ಮೂಲಕ ಮಾಡಬೇಕು ಅನ್ನೋ ಸಂಕಲ್ಪವನ್ನ ನಾವು ಮಾಡಿದ್ವಿ. ಹಾಗಾಗಿ ನಾನು, ಬಾಲರಾಜ್ ಅವರು, ದತ್ತೇಶ್ ಅವರು ಮತ್ತು ನಮ್ಮೆಲ್ಲ ಟೀಮ್ ಒಂದು ನಿಮಿಷನೂ ವಿರಮಿಸದೆ ಇನ್ನು 3-4 ತಿಂಗಳು ಯಶಸ್ವಿಯಾಗಿ ಕಾರ್ಯಾಚರಣೆ ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ. ಆ ದಿಕ್ಕಿನಲ್ಲಿ ಈ ಒಂದು ಏನು ಸ್ವಾಗತ ಕಾರ್ಯಕ್ರಮ ಇದೆ, ಇದೊಂದು ರೀತಿ ಮುನ್ನಡೆ ಅಂತ ನಾನು ಭಾವಿಸ್ತೇನೆ. Thank you.